AG ಫಿಟ್ನೆಸ್ಸನ್ನು ಇವತ್ತು ನೂತನವಾಗಿ ನಮ್ಮ ಸ್ನೇಹಿತರು ಇಲ್ಲಿ ಪ್ರಾರಂಭ ಮಾಡಿದ್ದಾರೆ. ಭಾಳ ಹೆಚ್ಚು ಬಂಡವಾಳನ ಕೂಡ ಹಾಕಿದ್ದಾರೆ. ಇತ್ತೀಚಿನ ದಿವಸಗಳಲ್ಲಿ ಫಿಟ್ನೆಸ್ ಅಂತಕ್ಕಂಥದ್ದು ಎಲ್ರಿಗೂ ಕೂಡ ಮೊದಲನೇ ಆದ್ಯತೆ ಆಗಿರ್ತಕ್ಕಂಥದ್ದನ್ನು ನಾವು ಪ್ರತಿನಿತ್ಯ ನೋಡ್ತಾ ಇದ್ದೇವೆ. ಪ್ರತಿಯೊಬ್ಬರು ಕೂಡ ತಮ್ಮ ಆರೋಗ್ಯವನ್ನು, ತಮ್ಮ ದೇಹದ ಆಕಾರವನ್ನು ಸರಿಯಾಗಿ ಮಾಡ್ಕೊಳ್ಳಿಕ್ಕೆ ಜಿಮ್ಗೆ ಹೋಗ್ತಕ್ಕಂಥ ವಾತಾವರಣವನ್ನು ಕೂಡ ನೋಡಿದ್ದೇವೆ ನಾವು. ಬರೀ ಇಲ್ಲೇ ಅಂತಕ್ಕಂಥಲ್ಲ, ಅನೇಕ ಸೆಲೆಬ್ರಿಟೀಸ್ಗಳು ಕೂಡ ಅವರ ದೇಹವನ್ನು ಕಾಪಾಡಿಕೊಳ್ಳಿಕ್ಕೆ ಜಿಮ್ಗೆ ಹೋಗಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಅದರಂತೆ ಇವತ್ತು ಗ್ರಾಮೀಣ ಭಾಗದಲ್ಲಿ ಈ ಜಿಮ್ ಓಪನ್ ಆಗಿರ್ತಕ್ಕಂಥದ್ದು ಭಾಳ ಸಂತೋಷಕರತಕ್ಕಂಥ ವಿಚಾರ. ಇದು ನಮ್ಮ ಯುವಕರೆಲ್ಲರೂ ಕೂಡ ಇತ್ತೀಚಿನ ದಿವಸಗಳಲ್ಲಿ ಬೆಂಗಳೂರಿಗೆ ಅಥವಾ ನಗರ ಪ್ರದೇಶಗಳಿಗೆ ವಲಸೆ ಹೋಗ್ತಕ್ಕಂಥದ್ದು ನೋಡ್ತಾ ಇದ್ದೇವೆ. ಇಂಥ ಸೌಲಭ್ಯಗಳು ಗ್ರಾಮೀಣ ಭಾಗದಲ್ಲಿ ಸಿಕ್ಕಿದ್ರೆ, ಇದರ ಸದುಪಯೋಗ ಆದರೆ ಬಹುಶಃ ನಮ್ಮ ಯುವಕರು ಇಲ್ಲೇ ಇದ್ದು ಇದರ ಸದುಪಯೋಗವನ್ನು ಪಡಿಸ್ಕೊಳ್ತಕ್ಕಂಥ ವಾತಾವರಣನೂ ಕೂಡ ಮುಂದೆ ಸೃಷ್ಟಿ ಆಗ್ತದೆ ಅಂತಕ್ಕಂಥದ್ದು ನನ್ನ ಅಭಿಲಾಷೆ. ಅದರಂತೆ ಇವತ್ತು ಈ ಒಂದು ಜಿಮ್ ಉದ್ಘಾಟನೆ ಆಗಿದೆ. ಈ ಭಾಗದ ನಮ್ಮ ಎಲ್ಲರಿಗೂ ಕೂಡ, ಅದು ಕೇವಲ ಯುವಕರಿಗೆ ಅಂತಲ್ಲ, ಎಲ್ರಿಗೂ ಕೂಡ, ಎಲ್ಲ ವಯಸ್ಸಿನವರು ಕೂಡ ಜಿಮ್ನಲ್ಲಿ ಪಾಲ್ಗೊಳ್ಬೋದು. ಜಿಮ್ನಲ್ಲಿ ಪಾಲ್ಗೊಳ್ಬೋದು ಅಂದರೆ ಆ ಏಜಿಗೆ ತಕ್ಕಂತೆ ಇಲ್ಲಿ ಅವ್ರಿಗೆ ಏನೇನು ಮಾಡಬೇಕು ಅಂತಕ್ಕಂಥದ್ದನ್ನು ತರಬೇತಿದಾರರು ಅವ್ರಿಗೆ ಹೇಳ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಇದರ ಸದುಪಯೋಗ ಆಗಲಿ. ನಮ್ಮ ಯುವಕರು ಮತ್ತು ಯುವತಿಯರು ಹೆಚ್ಚು ಇದನ್ನು ಉಪಯೋಗಿಸ್ಕೊಂಡು ಅವರ ದೇಹವನ್ನು, ಯಾಕಂದರೆ ಮನಸ್ಸು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಬೇಕಂದ್ರೆ ದೇಹದ ಆರೋಗ್ಯ ಭಾಳ ಚೆನ್ನಾಗಿರ್ಬೇಕು. ದೇಹದ ಆರೋಗ್ಯ ಕೆಟ್ಟರೆ ನಮ್ಮ ಮನಸ್ಸು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ದೇಹದ ಆರೋಗ್ಯಕ್ಕೆ ಹೆಚ್ಚು ಗಮನವನ್ನು ಕೊಡಬೇಕು ಈ ಭಾಗದಲ್ಲಿ ಅಂತೇಳಿ ಮನವಿ ಮಾಡಿ ಇದಕ್ಕೆ ಈ ಒಂದು ಜಿಮ್ಮನ್ನು ಉದ್ಘಾಟನೆ ಮಾಡಿದ್ದಕ್ಕೆ ಅವ್ರಿಗೆ ಮತ್ತು ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಮತ್ತು ಅದು ಯಶಸ್ವಿಯಾಗಿ ನಡೀಲಿ ಅಂತ ಹಾರೈಸ್ತೀನಿ.
ಫಿಟ್ನೆಸ್ ಅಂತ ಒಂದು ಜಿಮ್ ಓಪನ್ ಮಾಡ್ತಾಯಿದ್ದೀನಿ. ಏನಿಲ್ಲಿ ಒಂದು ನನ್ನ ಸುತ್ತಮುತ್ತ ಹಳ್ಳಿ ಜನರಿಗೋಸ್ಕರ. ಯಾಕೆಂದರೆ ಎಲ್ಲ ಥರ ನನ್ನ ಯುವಕರು, ನನ್ನ ಜನ ಮತ್ತು ನನ್ನ ಪ್ರೀತಿಸುವಂಥವ್ರಿಗೆ ಒಂದು ಆರೋಗ್ಯ ಭಾಗ್ಯ. ಮೇನಾಗಿ ಮನುಷ್ಯರಿಗೆ ಏನು ಬೇಕು ಅಂದರೆ ಆರೋಗ್ಯ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿದೆ. ಸೊ ನನ್ನ ಕಾನ್ಸೆಪ್ಟ್ ಬಂದು ಏನೇ ಮಾಡಿದ್ರು ಒಂದು ಬಿಸ್ನೆಸ್ ವೈಸ್ ಅನ್ನೋದಕ್ಕಿಂತ ಆರೋಗ್ಯ ಅನ್ನೋದನ್ನ ನಾನು ತುಂಬ ತಲೆಯಲ್ಲಿ ಇಟ್ಕೊಂಡು ನನ್ನ ಒಂದು ಯುವಕರಿಗೆ, ನನ್ನ ಒಂದು ಅಣ್ಣ ತಮ್ಮಂದಿರಿಗೆ ಅದೊಂದು ಮಾಡೋಣ ಅನ್ನೋ ಒಂದು ಕಾರ್ಯಕ್ಕೋಸ್ಕರ ಇದನ್ನ ಒಂದು AG fitness ಅಂತ ನನ್ನ ಆಸೆ, ನನ್ನ ತಂದೆ ತಾಯಿ ಆಸೆ, ನಮ್ಮ ಮನೆಯವರ ಆಸೆ. ಇವತ್ತಿನ ಈ ದಿನಕ್ಕೆ ಈ ಬೆಳವಣಿಗೆಗೆ ನನ್ನ ತಂದೆ ತಾಯಿಯಾದ ಕೆಂಚರಂಗಯ್ಯ ಮತ್ತು ನಾಗಮ್ಮ ಅವರ ಆಶೀರ್ವಾದ ತುಂಬ ಇದೆ. ಮತ್ತು ನಮ್ಮ ತಾತ ದೊಡ್ಡ ಸೋಮನಹಳ್ಳಿಯವರು, ಅವ್ರದ್ದು ಒಂದು ಆಶೀರ್ವಾದದಿಂದ ಇವತ್ತು ಈ ಸ್ಥಾನದಲ್ಲಿ ನಿಂತಿದ್ದಕ್ಕೆ ನನ್ನ ಜನಗಳು, ನನ್ನ ಪ್ರೀತಿಸುವಂಥ ನನ್ನ ಅಭಿಮಾನಿಗಳು ಒಂದು ವಿಶ್ವಾಸ ಹೇಳ್ತಾ.
ಸರ್, ಹೊಸಪಾಳ್ಯ ಸರ್ಕಲ್ನಲ್ಲಿ ಜಿಮ್ ಓಪನ್ ಮಾಡಿದ್ದೀರಿ. ಸುತ್ತಮುತ್ತ ಗ್ರಾಮಸ್ಥರ ಜನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಎಲ್ಲರೂ ಬನ್ನಿ, ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ.
ಏನು ಎಲ್ಲರೂ ಏನಂದರೆ ಇವಾಗಿನ ಒಂದು ಇದು ಒಂದು ಟ್ರೆಂಡ್ ಆಗಿದೆ, ಒಂದು ಜಿಮ್ ಅನ್ನೋದು. ಒಂದು ದೇಹ ಒಂದು ಎಷ್ಟು ನಾವು ಫಿಟ್ಟಾಗಿ ಇಟ್ಕೊಂಡಿರ್ತೀವಿ ಅಷ್ಟು ಆರೋಗ್ಯ ತುಂಬ ಇದಾಗುತ್ತೆ. ಎಷ್ಟೋ ಜನ, ಯಾಕಂದರೆ ತುಂಬ ನಮ್ಮ ಯುವಕರಿಗೆ ಇಲ್ಲಿನ ಸರೌಂಡಿಂಗ್ ಅವ್ರಿಗೆ ಎಷ್ಟೋ ಜನಕ್ಕೆ ಹೋಗ್ಬೇಕು ಅಂತ ಆಸೆ ಇದೆ, ಜಿಮ್ಗೆ ಹೋಗ್ಬೇಕು, ಸೇರ್ಕೋಬೇಕು, ಬಟ್ ಅನುಕೂಲ ಇಲ್ಲ. ಅನುಕೂಲ ಅದನ್ನೆಲ್ಲ ಎಲ್ಲ ನಮ್ಮ ಜನಗಳೇ ಮಾಗಡಿ ಕುಣಿಗಲ್ ಸರ್ಕಲಲ್ಲೇ ಇರೋದ್ರಿಂದ ಈ ಹಳ್ಳಿ ಗ್ರಾಮದಲ್ಲಿ ಈ ಸುತ್ತ ಹತ್ತೊಂದು 22 30 ಹಳ್ಳಿಗೆ ಯಾವುದೇ ಥರ ಜಿಮ್ ಇಲ್ಲ ಇದೆ. ಸೊ ಆ ಒಂದು ಉದ್ದೇಶಕ್ಕೆ, ಆ ಒಂದು ಕಾರಣಕ್ಕೋಸ್ಕರ, ಆರೋಗ್ಯಕ್ಕೋಸ್ಕರ ಜಿಮ್.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಾಗಡಿ ತಾಲೂಕು ನಮ್ಮ ಹೊಸಪಾಳ್ಯ ಗ್ರಾಮದಲ್ಲಿ ನೂತನವಾಗಿ AG ಅನ್ನುವಂಥ ಒಂದು ಬಾಡಿ ಬಿಲ್ಡಿಂಗ್ ಅಂದರೆ ಜಿಮ್ಮನ್ನು ಪ್ರಾರಂಭವನ್ನು ಮಾಡ್ತಾ ಇದ್ದಾರೆ. ನಮ್ಮ ಆನಂದವರು ಬೆಂಗಳೂರಿನಲ್ಲಿ ಎಲ್ಲ ಸವಲತ್ತುಗಳು ಮತ್ತು ಕೆಲಸಗಳಿದ್ದರೂ ಸಹ ತಮ್ಮ ಗ್ರಾಮಗಳಲ್ಲಿರುವಂಥ ಯುವಕರು ಯುವತಿಯರು ಆರೋಗ್ಯವಂತಾಗಿ ಇರಬೇಕು, ಏನಾದರೂ ನಾವು ಬಂದಾಗ ಒಂದು ಗುರುತಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಶ್ರಮಪಟ್ಟು ಇವತ್ತು ಸಾಕಷ್ಟು ಹಣದ ವ್ಯಯವನ್ನು ಮಾಡಿ ಜನರ ನೆಮ್ಮದಿ ಆರೋಗ್ಯಕ್ಕೋಸ್ಕರ ಇಷ್ಟೆಲ್ಲ ಮಾಡಿದ್ದಾರೆ. ಎಲ್ಲ ಹಳ್ಳಿಗರಾದರೂ ಸಹ ಇವತ್ತು ಆರೋಗ್ಯದ ಬಗ್ಗೆ ಎಲ್ಲರಿಗೂ ಅರಿವಿದೆ. ಯಾಕೆಂದರೆ ಮೊದಲ ಥರ ಯಾರೂ ಗಟ್ಟಿ ಇಲ್ಲ, ಮನುಷ್ಯರು ದುಡಿಮೆನೂ ಮಾಡ್ತಾ ಇಲ್ಲ, ಅವರಿಗೆ ಸರಿಯಾಗಿ ಊಟನೂ ಮಾಡ್ತಾ ಇಲ್ಲ, ಅವ್ರ ಬಾಡಿಗೆ ತಕ್ಕಂಥ ಶಕ್ತಿನೂ ಹೊಂದಿಲ್ಲ. ಹಾಗಾಗಿ ಇಲ್ಲಿ AG body building ಬಂದರೆ ಇಲ್ಲಿ ಆರೋಗ್ಯದ ಜೊತೆಯಲ್ಲಿ ಒಂದು ವಾತಾವರಣ, ಅಂದರೆ ಒಬ್ಬರನ್ನು ನೋಡಿ ಒಬ್ಬರು ಇಲ್ಲಿ ವ್ಯಾಯಾಮ ಮಾಡುವಂಥದ್ದು, ಮತ್ತು ಇದು ರಾಜ್ಯ ದೇಶದ ಮಟ್ಟಕ್ಕೆ ಇದನ್ನು ಸ್ಪರ್ಧಿಗಳಾಗಿ ಹೊರಗಡೆ ಹೋಗಿ ಒಂದು ಪ್ರಶಸ್ತಿಯನ್ನು ಗೆದ್ದು ತಂದಾಗ AG ಇವತ್ತು ಏನು ಇವತ್ತು ಬಾಡಿ ಬಿಲ್ಡಿಂಗು ನಡೆಸ್ತಾರೆ, ಅವರ ಆನಂದವರಿಗೆ ಅದೊಂದು ಗರಿಮೆ ಆಗ್ತದೆ. ಹಾಗಾಗಿ ಎಲ್ಲರೂ ಬಂದು ಇಲ್ಲಿ ಮಾಡಲಿ, ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅಂತ ಹೇಳಿ ಇವತ್ತು ನಾವು ನಮ್ಮ ಜೊತೆಯಲ್ಲಿ ಹಿರಿಯರಾದ ಮುಖಂಡರಾದ ಜಯರಾಮ್ ಅವರು ಬಂದಿದ್ದಾರೆ, ನಮ್ಮ ಅನೇಕ ಸ್ನೇಹಿತರು ರಾಜು ಅವರು, ಎಲ್ಲರೂ ಸಹ ಸಾಕಷ್ಟು ಜನ ಇಲ್ಲಿ ಬಂದಿದ್ದೀವಿ. ಬಂದಿರೋದು ಉದ್ದೇಶ ಏನಪ್ಪ ಅಂದರೆ, ಒಳ್ಳೆಯದು ಮಾಡುವಾಗ ಒಳ್ಳೆಯವರು ಬಂದು ಹಾರೈಸಿದ್ರೆ ಅದಕ್ಕೆ ಯಶಸ್ಸು ಪುಷ್ಟಿ ಎರಡೂ ಸಿಗ್ತದೆ. ಅದಕ್ಕೋಸ್ಕರ ನಾವೆಲ್ಲ ಬಂದಿರೋದು ಆರೈಕೆಗೋಸ್ಕರ. ಯಾವಾಗಾದರೂ ಫ್ರೀ ಇದ್ದರೆ ನಾವು ನಮಗೂ ಆರೋಗ್ಯ ಬೇಕು. ಹಾಗಾಗಿ ನಮ್ಮ ಆನಂದವ್ರು ನಮ್ಮ ಹತ್ರ ದುಡ್ಡು ತಗೊಳ್ಳಲ್ಲ ಅಂತ ಕಾಣ್ತದೆ, ನಾವು 1 ಅವರ್ ಮಾಡ್ಬೋದು ಅಂತ ನಮಗೂ ಒಂದು ಆಸೆ ಇದೆ. ಹಾಗಾಗಿ ಎಲ್ಲ ಗ್ರಾಮಸ್ಥರು ಬರಲಿ. ಯಾಕಂದರೆ ಇವತ್ತಿನ ಪೀಳಿಗೆ ಒಂದು ವಾಕಿಂಗು ಮತ್ತು ದೇಹ ಸ್ಪರ್ಧೆಯ ಒಂದು ಕಾರ್ಯಕ್ರಮ, ಮತ್ತು ಕಬಡ್ಡಿ, ಒಂದು ಖೋಖೋ ಬಾಲು, ಒಂದು ಕ್ರಿಕೆಟು, ಇವೆಲ್ಲವೂ ಆರೋಗ್ಯದ ಒಂದು ಲಕ್ಷಣಗಳು. ಹಾಗಾಗಿ ಇದು ಮಳೆ ಬರಲಿ ಏನೇ ಆಗಲಿ ಇಲ್ಲಿ ಇನ್ನೂ ಒಂದು ಮಾಡ್ಬೋದು. ಯೋಗ ಶಾಲೆಯನ್ನು ಪ್ರಾರಂಭ ಮಾಡಿದ್ರೆ ಹೆಣ್ಣು ಮಕ್ಕಳಿಗೆ ಭಾಳ ಅನುಕೂಲವಾಗ್ತದೆ. ಇಲ್ಲಿ ಸಾಕಷ್ಟು ಜಾಗ ಇರುವ ಕಾರಣ ಯುವಕರೂ ಮಾಡಲಿ, ತಾಯಂದಿರೂ ಮಾಡಲಿ, ಎಲ್ಲರೂ ಆರೋಗ್ಯವಂತ ಇರಲಿ ಅಂತ ಹೇಳಿ, ಆ ಆರೋಗ್ಯ ಎಲ್ಲರೂ ಚೆನ್ನಾಗಿದ್ದಾಗ ಆನಂದನವನ್ನು ಸ್ಮರಿಸಲಿ, ಅವ್ರಿಗೆ ಹಾರೈಸಲಿ, ಅವ್ರನ್ನ ಬೆಳೆಸಲಿಕ್ಕೆ ಅವರ ಒಂದು ಆರೈಕೆ ಸಂಪೂರ್ಣವಾಗಿರಲಿ ಅಂತ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಒಂದು ನಿಮಿಷ.
ಆನಂದ್ರವರು AG ಫಿಟ್ನೆಸ್ ಅನ್ನೋ ಹೆಸರಿನಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಅದು ಈ ಬೆಳೀತಾ ಇರತಕ್ಕಂಥ ಈ ಬೆಂಗಳೂರು ಮತ್ತು ಮಾಗಡಿ ಕುಣಿಗಲ್ ರಸ್ತೆಯ ಈ ಪ್ರಮುಖವಾದಂಥ ಸರ್ಕಲ್ನಲ್ಲಿ ನನ್ನ ಎಲ್ಲ ಯುವಕ ಜನತೆಗೆ ಒಂದು ಫಿಟ್ನೆಸ್ ಸೆಂಟರ್ನ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಸಂತೋಷದ ವಿಚಾರ. ಇದು ಭಾಳ ಅನಿವಾರ್ಯ ಆಗಿತ್ತು, ಭಾಳ ಅಗತ್ಯವಾಗಿತ್ತು. ಇವತ್ತು ಬೆಂಗಳೂರು ಪ್ರದೇಶದಲ್ಲಿ, ನಗರ ಪ್ರದೇಶದಲ್ಲಿ ಫಿಟ್ನೆಸ್ ಸೆಂಟರ್ಗಳು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾವೆ, ಅದೇ ರೀತಿ ಇದನ್ನು ನಮ್ಮ ಎಲ್ಲ ಯುವಕ ಸ್ನೇಹಿತರು ಉಪಯೋಗಿಸ್ಕೊಂಡು ಇದರಿಂದ ಒಳ್ಳೆಯ ಅನುಕೂಲ ಆಗುವಂಥ ಕೆಲಸಕ್ಕೆ ಅವರೇನು ಮನಸ್ಸು ಮಾಡಿದ್ದಾರೆ, ಇದ್ರ ಉಪಯೋಗವನ್ನು ನಾವೆಲ್ಲ ಪಡ್ಕೊಳ್ಬೇಕು ಅಂತೇಳಿ ಅವ್ರಿಗೆ ಶುಭಾಶಯವನ್ನು ಕೋರ್ತೇನೆ.
ಅಣ್ಣ, ಹಂಗೆ ಪಕ್ಕದಲ್ಲಿ ನಿಂತ್ಕೊಬಿಡಿ, ಮಾತಾಡ್ಸ್ಬಿಡ್ತೀನಿ. ಸುಮ್ಮನೆ ಸಾಹೇಬ್ರು ಮಾತಾಡ್ತಾರೆ. ಸ್ಟಾರ್ಟ್ ಏನಪ್ಪ?